Hello, good afternoon friends, welcome to my channel Astro Kannadiga. ಇವತ್ತು ಸಂಡೇ, ತುಂಬ ಆರಾಮಾಗಿರ್ತೀರ ಎಷ್ಟೋ ಜನ, ಅಥವಾ ಕೆಲವರು ಪೆಂಡಿಂಗ್ ವರ್ಕನ್ನು ತುಂಬ ಮುಗಿಸ್ಕೊಂಡು ಇದ್ದೀರಾ. ಕೆಲವರು ತುಂಬ ತಲೆ ಮೇಲೆ ಕೈ ಹೊತ್ಕೊಂಡು ಅಯ್ಯೋ ಸೋಮವಾರ ನೆಕ್ಸ್ಟ್ ಏನೇನೋ ಹಣಕಾಸಿನ ಸಮಸ್ಯೆಗಳಿದ್ದಾವೆ, ಕಮಿಟ್ಮೆಂಟ್ ಏನು ಮಾಡೋದಪ್ಪ ಅಂತ ಒದ್ದಾಡ್ತಾ ಇರ್ತೀರ. ಇನ್ನು ಕೆಲವರು ಅಯ್ಯೋ ರಾಮ ಏನಾದರೂ ಸಮಸ್ಯೆಗಳು, ಪರ್ಸನಲ್ ಪ್ರಾಬ್ಲಮ್ ಇದು ಒದ್ದಾಡ್ತಾ ಇರ್ತೀರ. ಹಾಗಾಗಿ ಎಲ್ಲ ಪ್ರಾಬ್ಲಮ್ಗಳಿಗೆ ನಿಮ್ಮ ಒಂದು ಬಳಿಯಲ್ಲಿ ಇದೆ ಹಸ್ತರೇಖಾಶಾಸ್ತ್ರ. ಹಾಗಾಗಿ ಹಸ್ತರೇಖಾಶಾಸ್ತ್ರದಲ್ಲಿ ನೀವು ಬಹಳಷ್ಟು ವಿಚಾರ ತಿಳ್ಕೊಂಡಾಗ ನಿಮಗೆ ಬಹಳಷ್ಟು ವಿಚಾರದಲ್ಲಿ ಮುಂದಕ್ಕೆ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಅದಕ್ಕೆ ತಕ್ಕಷ್ಟು ಪ್ರಿಕಾಷನ್ ತಗೊಂಡು ಜೀವನದಲ್ಲಿ ಉತ್ತಮವಾಗಿರ್ಬೋದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಸ್ಪೆಷಲಿ ಈ ಒಂದು ಕೈಯಲ್ಲಿ ವಿಶೇಷವಾದಂಥ ಸಿಂಬಲ್ಸ್ ಇದೆ. ಸೊ ಅದನ್ನು ನಾನು ಹೇಳ್ತೀನಿ. ಸೊ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಇರುತ್ತೆ, ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಫಸ್ಟ್ ಆಫ್ ಆಲ್ ನಿಮಗೆ ಎಸ್ ನೋಡಿ, ಜೀವನ ರೇಖೆ ಇಲ್ಲಿವರೆಗೂ ಬಂದಿರುವಂಥದ್ದನ್ನು ಕಾಣಿಸುತ್ತೆ, ಮತ್ತು ಇಲ್ಲಿಂದ ಇಲ್ಲಿವರೆಗೂ ಬಂದಿರುವಂಥದ್ದನ್ನು ಕಾಣಿಸುತ್ತೆ. ಆದರೆ ಈ ಮಧ್ಯದಲ್ಲಿ ಗ್ಯಾಪ್ ಇರೋದನ್ನು ಕಾಣಿಸುತ್ತೆ. ಸೊ ಏನು ಸರ್ ಇವ್ರ ಗ್ಯಾಪ್ ಇದೆ, ಹಾಗಾದರೆ ಇವರ ಆಯಸ್ಸು ಕಡಿಮೆನಾ ಅಂತ ಹೇಳಿದಾಗ ಖಂಡಿತವಾಗ್ಲೂ ಇವರ ಆಯಸ್ಸು ಕಮ್ಮಿ ಇಲ್ಲ ಅಂತಲೇ ಹೇಳಬೇಕು. ಹಾಗಾದರೆ ಇದ್ಯಾಕೆ ಗ್ಯಾಪ್ ಆಯ್ತಲ್ಲ ಅಂತ ಕೇಳಿದ್ರೆ, ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿವರೆಗೂ, ಇಲ್ಲಿಂದ ಒಂದು ಬ್ರಾಂಚ್ ಔಟ್ ಆಗಿ ಇಲ್ಲೇ ಹೋಗಿದೆ, ಮತ್ತೆ ಹೀಗೆ ಕವರ್ ಆಗ್ತಾ ಇರೋದನ್ನ ಕಾಣಿಸುತ್ತೆ. ಸೊ ನೋಡಿ ಹೀಗೆ ಮತ್ತೆ ಎಸ್ ಹೀಗೆ ಕಾಣ್ತಾ ಇದೆ. ಅಂದ್ರೆ ಇವರ ಒಂದು ಲೈಫಲ್ಲಿ ಒಂದು ದೊಡ್ಡ ಬದಲಾವಣೆಯ ಕಾಲ ಇದಾಗಿರುತ್ತೆ ಅಂತ ಅಷ್ಟೇ ನಾವು ಹೇಳ್ಬೋದು. ಒಂದು ಅತ್ಯುತ್ತಮ ಒಂದು ಬದಲಾವಣೆ ಅವರ ಜೀವನದಲ್ಲಿ ಘಟಿಸುತ್ತೆ ಈ ಒಂದು ಸಂದರ್ಭದಲ್ಲಿ. ಅಂದ್ರೆ ಅರೌಂಡು ಒಂದು ಇಲ್ಲಿ ಒಂದು ಅರೌಂಡ್ ಒಂದು 35ರಿಂದ 40 ವರ್ಷದ ಆಸ್ಪಾಸಲ್ಲಿ, ಮತ್ತೆ ಇಲ್ಲಿ ಒಂದು 50ರಿಂದ 60 ವರ್ಷದ ಆಸ್ಪಾಸಲ್ಲಿ ಜೀವನದಲ್ಲಿ ದೊಡ್ಡ ಪ್ರಮುಖ ಬದಲಾವಣೆಗಳು ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಅಷ್ಟೇ ಬಿಟ್ರೆ ಇವರ ಆಯಸ್ಸು ಕಮ್ಮಿ ಅಂತ ತುಂಬಾ ಜನ ಹೇಳ್ತಾರೆ. ಸೊ ಅದು ಅಷ್ಟು ಉಚಿತವಾದಂಥ ಒಂದು ನಿರ್ಧಾರ ಅಲ್ಲ. ಅದರಲ್ಲೂ ಅಸ್ಟ್ರಾಲಜಿ, ಅದರಲ್ಲೂ ಹಸ್ತರೇಖಾಶಾಸ್ತ್ರದ ಪ್ರಕಾರ ಇವರ ಆಯಸ್ಸು ಕಮ್ಮಿ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬಂದು ನೋಡಿ, ಇಲ್ಲಿ ಭಾಗ್ಯ ರೇಖೆ ನೋಡಿ ಇಲ್ಲಿಂದ ಶುರುವಾಗುತ್ತೆ, ಇಲ್ಲಿಂದ ಹೀಗೆ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಅಂದ್ರೆ ನೋಡಿ, ಇಲ್ಲಿಂದ ಒಂದು ಬ್ರಾಂಚ್ ಔಟ್ ಆಗಿದೆ. ಅಂದ್ರೆ ಇದನ್ನ ನಾವು ಲೈಫ್ ಲೈನ್ ಅಂತ ತಗೊಂಡ್ರೆ, ಅಂದ್ರೆ ಜೀವನ ರೇಖೆ ಅಂತ ತಗೊಂಡ್ರೆ, ಜೀವನ ರೇಖೆಯಿಂದನೇ ಒಂದು ಬ್ರಾಂಚ್ ಚಂದ್ರ ಪರ್ವತದ ಕಡೆ ಹೋಗ್ತಾ ಇದೆ. ಅದರ ಮೇಲ್ಗಡೆಯಿಂದ ಒಂದು ಭಾಗ್ಯರೇಖೆ ಶುರುವಾಗಿರೋದನ್ನ ಕಾಣಿಸುತ್ತೆ. ಮತ್ತೆ ಇಲ್ಲಿ ನೋಡಿ, ಭಾಗ್ಯರೇಖೆ ಇದೊಂದು ಬುಧ ರೇಖೆ ಮತ್ತೆ ಹೆಡ್ಲೈನ್ ಅಂದ್ರೆ ಮಸ್ತಿಷ್ಕ ರೇಖೆ, ಇವೆರಡು ಮೂರು ಸೇರಿ ಅತ್ಯುತ್ತಮವಾದಂಥ ಒಂದು ತ್ರಿಕೋನವನ್ನು ರಚಿಸಿರೋದು ಕಾಣಿಸುತ್ತೆ. ಈ ವ್ಯಕ್ತಿ ಸರಿ ಸುಮಾರು ಒಂದು 35ರ ಆಸುಪಾಸಷ್ಟೊತ್ತಿಗೆ ಬಹಳ ಉತ್ತಮವಾದಂಥ ಹಣವನ್ನ ಮಾಡ್ತಾರೆ ಅಂತ ಹೇಳ್ಬೋದು. ಇದು ತುಂಬಾ ಮುಖ್ಯವಾದಂಥ ಚಿಹ್ನೆ, ತುಂಬಾ ಅಪರೂಪವಾದಂಥ ಚಿಹ್ನೆ, ತುಂಬಾ ದೊಡ್ಡದಾದಂಥ ಟ್ರಯಾಂಗಲ್ ಸಹ ಇಲ್ಲಿ ಕಾಣ್ತಾ ಇರೋದ್ರಿಂದ ವ್ಯಕ್ತಿ 100ಕ್ಕೆ 100ರಷ್ಟು ಉತ್ತಮವಾದಂಥ ಹಣವನ್ನ ಗಳಿಸ್ತಾರೆ ಅಂತ ಹೇಳ್ಬೋದು. ಇದರಲ್ಲಿ ಸಂದೇಹ ಇಲ್ಲ. Then ಇನ್ನು ಉಳಿದಂತೆ ನೋಡಿ, ಹಾರ್ಟ್ ಲೈನು ಶನಿ ಪರ್ವತದ ಒಂದು ಕೆಳಗಡೆ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಸೊ ಹೀಗಿದ್ದಾಗ ವ್ಯಕ್ತಿ ಬಹಳಷ್ಟು ಹಣವನ್ನ ಗಳಿಸ್ಬೇಕು ಅನ್ನುವಂಥ ಮಹತ್ವಾಕಾಂಕ್ಷೆಯನ್ನ ಹೊಂದಿರ್ತಾರೆ ಅಂತ ಹೇಳ್ಬೋದು. ಸೊ ಇವ್ರಿಗೆ ಕೇವಲ 100 ರೂಪಾಯಿ ಹಣ ಲಾಸ್ ಆದರೂ ಸಹ ತುಂಬಾ ವ್ಯಥೆ ಪಡ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಈ ಒಂದು ಹಾರ್ಟ್ ಲೈನ್ ನೋಡಿ, ಹಾರ್ಟ್ ಲೈನ್ ತುಂಬಾ ಒಂದು ಈಗ ಹೋಗಿ ನಿಯರ್ಲಿ ಇವೆರಡು ಶನಿ ಮತ್ತು ಸೂರ್ಯ ಪರ್ವತದ ಮಧ್ಯಭಾಗದಲ್ಲಿ ಹೋಗ್ತಾ ಇರೋ ತರ ಕಾಣಿಸ್ತಾ ಇದೆ ನೋಡಿ, ಇಲ್ಲಿಂದ ಹೀಗೆ. ಸೊ ಹೀಗಿದ್ದಾಗ ವ್ಯಕ್ತಿ ತನ್ನ ಮನಸ್ಸಿಗೆ ಏನನ್ಸುತ್ತೆ ಅದನ್ನ ತನ್ನ ಫ್ರೆಂಡ್ಸ್ ಹತ್ರ, ಫ್ಯಾಮಿಲಿ ಮೆಂಬರ್ಸ್ ಹತ್ರ ಹಂಚ್ಕೋತಾರೆ ಅಂತ ಹೇಳ್ಬೋದು. ಯಾವುದನ್ನು ಗುಟ್ಟಾಗಿ ಇಡೋದಿಲ್ಲ ಅಂತ ಹೇಳ್ಬೋದು. ಉಳಿದಂತೆ ಎಸ್ ನೋಡಿ, ಯಶಸ್ಸಿನ ರೇಖೆ ಅಂತ ಕರೀತಾರೆ. ಇಲ್ಲಿ ಯಶಸ್ಸಿನ ರೇಖೆ ಸಹ ಇರೋದ್ರಿಂದ ಇವರು ಸರ್ವತಾ ಯಶಸ್ಸನ್ನ ಕಾಣ್ತಾರೆ, ಅದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ಬೋದು. ಮತ್ತೆ ಪಿತ್ರಾರ್ಜಿತ ಅಥವಾ ಪೂರ್ವಾರ್ಜಿತ ಆಸ್ತಿ ಸಹ ಇವರಿಗೆ ಸಿಗುತ್ತೆ ಅಂತ ಬರ್ತಾ ಇದೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೋಡಿ, ಇಲ್ಲಿ ನೋಡಿದಾಗ ಇಲ್ಲಿಂದ ಒಂದು ರೇಖೆ ಹೀಗೆ ಹೋಗಿದೆ. ಇಲ್ಲಿ ಒಂದು ರೆಕ್ಟ್ಯಾಂಗಲ್ ಅಥವಾ ತ್ರಿಭುಜ ರಚನೆ ಆಗಿರೋದನ್ನ ಕಾಣಿಸುತ್ತೆ. ಸೊ ಹೀಗೆ ಇವೆರಡರ ಮಧ್ಯೆ ತ್ರಿಭುಜ ಇದ್ದಾಗ ವ್ಯಕ್ತಿ ಬಹಳಷ್ಟು ಚುರುಕಾಗಿರ್ತಾರೆ, ಇಂಟೆಲಿಜೆಂಟ್ ಆಗಿರ್ತಾರೆ ಅಂತ ಹೇಳ್ಬೋದು. ಆಮೇಲೆ ಉಳಿದಂತೆ ಇನ್ನು ಏನು ಹೇಳ್ಬೋದಪ್ಪ ಅಂದ್ರೆ ನೋಡಿ, ಒಂದು ಜೀವನ ರೇಖೆ ಬ್ರಾಂಚ್ ಈ ಕಡೆಯಿಂದ ಬರ್ತಾ ಇದೆ, ಹಾಗೂ ಇಲ್ಲಿಂದ ಒಂದು ಬುಧ ಪರ್ವ ಕಡೆ ರೇಖೆ ಹೋಗ್ತಾ ಇರೋದನ್ನ ಕಾಣಿಸುತ್ತೆ. ಹೀಗೆ ಹೋಗ್ತಾ ಇದ್ದಾಗ ವ್ಯಕ್ತಿ ಉನ್ನತ ಒಂದು ಜಾಬ್ಗೆ ಸೇರ್ತಾರೆ, ಉನ್ನತ ಜಾಬಲ್ಲಿ ಇರ್ತಾರೆ ಅವರು ಅಂತ ಮುಂದೆ ಹೇಳ್ಬೋದು ಫ್ರೆಂಡ್ಸ್. ಮತ್ತೆ ಶುಕ್ರ ಪರ್ವ ಸಾಕಷ್ಟು ಒಂದು ಎಬೋ ನಾರ್ಮಲ್ ಇರೋದನ್ನ ಕಾಣಿಸುತ್ತೆ. ಹಾಗಾಗಿ ಫ್ಯಾಮಿಲಿ ಲೈಫ್ ತುಂಬಾ ಚೆನ್ನಾಗಿ ಇರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಸಣ್ಣ ಪುಟ್ಟ ಈ ಥರ ರೇಖೆಗಳು ತುಂಬ ಜಾಸ್ತಿ ಇರೋದನ್ನು ಕಾಣಿಸುತ್ತೆ. ಅಂದರೆ ಜೀವನದ ಪ್ರಾರಂಭಿಕ ವರ್ಷಗಳಲ್ಲಿ ಬಹಳಷ್ಟು ಸಮಸ್ಯೆಯನ್ನು ಎದುರಿಸುತ್ತಾರೆ. ಆ ನಂತರ ಜೀವನ ಸುಗಮವಾಗಿರುತ್ತೆ. ಅಂದರೆ 25ರ ನಂತರ ಲೈಫ್ ತುಂಬ ಚೆನ್ನಾಗಿ ಸುಗಮವಾಗಿರುತ್ತೆ ಅಂತ ಹೇಳ್ಬೋದು. ಈ ಒಂದು ಭಾಗದಲ್ಲಿ ಜೀವನದಲ್ಲಿ ಸ್ವಲ್ಪ ಆಸಕ್ತಿಯನ್ನು ಕಳ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ ಒಂದು 35ರ ಆಸುಪಾಸಲ್ಲಿ. ಸೊ ಅಲ್ಲಿಂದ ಜೀವನ ಬಹಳ ಅದ್ಭುತವಾಗಿ ಶುರುವಾಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಈ ಒಂದು ಎಸ್ ನೋಡಿ, ಗುರು ಪರ್ವದಲ್ಲಿ ಒಂದು ತ್ರಿಭುಜ ಇರೋದನ್ನ ಕಾಣಿಸುತ್ತೆ. ಈ ತರ ತ್ರಿಭುಜ ಇದ್ದಾಗ ವ್ಯಕ್ತಿ ಅಸಾಮಾನ್ಯ ಬುದ್ಧಿವಂತಿಕೆಯನ್ನು ಹೊಂದಿದ್ದು ಹಣವನ್ನ ಒಟ್ಟುಗೂಡಿಸೇ ಗೂಡಿಸ್ತಾರೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಎಸ್, ನೆಕ್ಸ್ಟ್ ಇನ್ನೊಂದು ಏನಪ್ಪಾ ಅಂದ್ರೆ ಇಲ್ಲಿನ ವಿಶೇಷ ನೋಡಿ, ಈ ತರ ಮೀನಿನ ಆಕೃತಿ ಒಂದು ಹೆಡ್ಲೈನ್ ಪಕ್ಕದಲ್ಲೇ ಇರೋದ್ರಿಂದ ಬಹಳ ಎಕ್ಸ್ಟ್ರೀಮ್ಲಿ ಇಂಟೆಲಿಜೆಂಟ್ ಆಗಿರ್ತಾರೆ ಇವರು ಅಂತ ಹೇಳ್ಬೋದು ಫ್ರೆಂಡ್ಸ್. ಎಸ್, ಇನ್ನು ಹೆಬ್ಬೆರಳಲ್ಲಿ ನೋಡಿ, ಹೆಬ್ಬೆರಳಲ್ಲಿ ಏಂಜಲ್ ಸಾರಿ ಒಂದು ಬುದ್ಧ ಸೈ ಫಾರ್ಮೇಶನ್ ಆಗಿರೋದ್ರಿಂದ ಇವರು ಸಿಕ್ಸ್ ಸೆನ್ಸ್ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ಬೋದು. ಇವರ ಹಣಕ್ಕೆ ಊಟದ ವಿಚಾರದಲ್ಲಿ ಬಹಳ ಒಂದು ಅದ್ಭುತವಾದಂಥ ಭೋಜನ ಇವರಿಗೆ ಸಿಗುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಎಸ್, ಮೇಘಲ ಭಾಗ ತುಂಬ ಜಾಸ್ತಿ ಇದೆ, ಕೆಳಭಾಗ ತುಂಬ ಒಂದು ಡೀಪ್ ಆಗಿರೋದ್ರಿಂದ ಈ ಒಳಕ್ಕೆ ಹೋಗಿರೋದ್ರಿಂದ ಇವ್ರ ವ್ಯಕ್ತಿ ಮೂರನೇ ವ್ಯಕ್ತಿ ಹೇಳಿದಂಥ ಎಲ್ಲ ವಿಚಾರವನ್ನ ಇವರು ನಂಬ್ತಾರೆ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಎಸ್, ಇಲ್ಲಿ ನೋಡಿ, ಇದು ಸ್ವಲ್ಪ ಸೂರ್ಯ ಬೆರಳು ಶಾರ್ಟ್ ಆಗಿರೋದನ್ನ ಕಾಣಿಸುತ್ತೆ. ಸೂರ್ಯ ಬೆರಳು ಶಾರ್ಟ್ ಆಗಿದ್ದಾಗ ಇವರು ತುಂಬಾ ಒಂದು ರಿಸ್ಕ್ ತಗೊಂಡು ಕೆಲಸವನ್ನ ಯಾವುದು ಮಾಡೋದಿಲ್ಲ ಅಂತ ಹೇಳ್ಬೋದು ಫ್ರೆಂಡ್ಸ್. ಇನ್ನ ಎಸ್, ತುಂಬಾ ಉತ್ತಮವಾದಂಥ ಕಿರುಬೆರಳು ಸಹ ಸ್ವಲ್ಪ ಶೈ ನೇಚರ್ ಇರುವಂಥದನ್ನ ಕಾಣ್ತಿದೀವಿ ಅಂತ ಹೇಳ್ಬೋದು. ಇಷ್ಟು ಹೇಳಿ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. Thank you very much. Have a nice day.